ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತಿನ ಈ ಟಾಪಿಕ್ ಅಲ್ಲಿ ಬಹಳ ಮುಖ್ಯವಾಗಿರತಕ್ಕಂಥದ್ದು ದೃಷ್ಟಿದೋಷದ ಬಗ್ಗೆ. ಬಹಳಷ್ಟು ಜನರಿಗೆ ಒಂದು ಚಿಂತೆ ಇರುತ್ತೆ, ಒಂದು ಅನುಮಾನ ಇರುತ್ತೆ, ನನಗೆ ದೃಷ್ಟಿ ಆಗಿದೆಯಾ, ನನಗೇನಾದ್ರೂ ಸಮಸ್ಯೆ ಆಗ್ಬಿಟ್ಟಿದ್ಯಾ, ನನ್ನ ಕೆಲಸ ಕಾರ್ಯಗಳಿಗೆ ಏನಾದ್ರೂ ತೊಂದರೆ ಆಗ್ಬಿಡುತ್ತಾ ಆ ಅನ್ನುವಂತಹ ಬಹಳಷ್ಟು ಚಿಂತೆ ಇರುತ್ತೆ. ನೋಡಿ, ದೃಷ್ಟಿದೋಷ ಅಂತಂದಾಗ ಈ ಸಜೀವ ವಸ್ತುಗಳೇ ಆಗಿರ್ಲಿ, ನಿರ್ಜೀವ ವಸ್ತುಗಳೇ ಆಗಿರ್ಲಿ, ಆ ಮಕ್ಕಳು, ಸ್ತ್ರೀ ಪುರುಷರು, ಪಶು ಪಕ್ಷಿಗಳು, ಗಿಡ ಮರಗಳು, ಅಂಗಡಿ ಮನೆಗಳು, ವ್ಯಾಪಾರ ಸಂಸ್ಥೆಗಳು, ಈ ವಾಹನಗಳು, ಸುಂದರವಾಗಿರತಕ್ಕಂಥ ಯಾವುದೇ ಒಂದು ವಸ್ತು ಇದ್ರೂ ಕೂಡ ಅದರ ಮೇಲೆ ದೃಷ್ಟಿ ಆಗ್ತಕ್ಕಂಥದ್ದು, ದೃಷ್ಟಿ ದೋಷ ತಗುಲುವಂಥದ್ದು ಖಂಡಿತವಾಗ್ಲೂ ನಿಜ ಇರುತ್ತೆ. ಆದ್ರೆ ಒಂದು ಮನುಷ್ಯನಿಗೆ ಒಂದು ಚಿಂತೆ ಇರುತ್ತೆ, ಯಾರಿಗೆ ದೃಷ್ಟಿದೋಷ ಆಗಿದೆ, ಎಂಥವ್ರಿಗೆ ದೃಷ್ಟಿದೋಷ ಆಗೋದಿಲ್ಲ ಅನ್ನುವಂಥದ್ದು ಆ, ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ. ನೋಡಿ, ಬಹಳ ವಿಶೇಷವಾಗಿ ಆ, ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯನನ್ನ ಆ ಆತ್ಮಶಕ್ತಿಯ ಕಾರಕನಾಗಿರ್ತಕ್ಕಂಥದ್ದು. ಆತ್ಮಶಕ್ತಿ ಅಂತಂದ್ರೆ ಒಂದು ಕಾನ್ಫಿಡೆನ್ಸ್. ಕಾನ್ಫಿಡೆನ್ಸ್ ಅಂತಂದ್ರೆ ಯಾರು? ಸೂರ್ಯ. ನೋಡಿ, ಆ ಲಗ್ನ ಶರೀರವನ್ನ ಪ್ರತಿಬಿಂಬಿಸ್ತಕ್ಕಂತಹ ಭಾವ ಆಗಿರ್ತಕ್ಕಂಥದ್ದು. ಒಂದು ವೇಳೆ ಯಾವುದೇ ವ್ಯಕ್ತಿಯ ಒಂದು ಕುಂಡಲಿಯಲ್ಲಿ ಸೂರ್ಯ ಹಾಗೂ ಲಗ್ನ ದುರ್ಬಲವಾಗಿದ್ರೆ ಅಂಥ ಆ, ವ್ಯಕ್ತಿಗೆ ಶೀಘ್ರವಾಗಿ ದೃಷ್ಟಿದೋಷ ತಗುಲುವಂತಹ ಸಾಧ್ಯತೆಗಳಿರ್ತದೆ. ಇನ್ನು ಲಗ್ನ ಲಗ್ನಾಧಿಪತಿ ಚಂದ್ರ ಒಂದು ವೇಳೆ ಅಶುಭ ಭಾವದಲ್ಲಿದ್ರೆ, ಅಂದ್ರೆ ಆರು ಒಂದು ಹನ್ನೆರಡರಲ್ಲಿ ಸ್ಥಿತನಾಗಿದ್ರೆ ಜಾತಕನಿಗೆ ಶೀಘ್ರವಾಗಿ ದೃಷ್ಟಿದೋಷ ತಗುಲುತ್ತೆ. ಇಂಥವರಿಗೆ ಬಹಳ ಬೇಗ ದೃಷ್ಟಿದೋಷ ತಗುಲುವಂತ ಸಾಧ್ಯತೆ ಇರುತ್ತೆ. ಇನ್ನು ಲಗ್ನ ದುರ್ಬಲವಾಗಿದ್ರೂ ಕೂಡ ಆ ಅಶುಭವಾಗಿರ್ತಕ್ಕಂತಹ ರಾಹು ಅಥವಾ ಆತನೊಂದಿಗೆ ಯುತಿ ಹೊಂದಿರತಕ್ಕಂತಹ ಗ್ರಹಗಳ ದಶೆ, ಅಂತರ್ದಶೆಯಲ್ಲಿ ಆ ಕೂಡ ದೃಷ್ಟಿದೋಷ ಹೆಚ್ಚಾಗಿ ಆಗುವಂತಹ ಸಂಭವ ಇರುತ್ತೆ. ಇನ್ನು ಬಹಳ ವಿಶೇಷವಾಗಿ ಯಾರಿಗೆ ದೃಷ್ಟಿದೋಷ ತಗುಲುವುದಿಲ್ಲ, ಯಾರಿಗೆ ದೃಷ್ಟಿದೋಷ ತಗುಲುವಂತಹ ಸಾಧ್ಯತೆ ತುಂಬಾ ಕಡಿಮೆ ಇದೆ ಅಂತಂದ್ರೆ, ನೋಡಿ, ಜಾತಕನ ಒಂದು ಕುಂಡಲಿಯಲ್ಲಿ ಲಗ್ನಾಧಿಪತಿ ಹಾಗೂ ಸೂರ್ಯ ಬಲಿಷ್ಠವಾಗಿದ್ರೆ ಅಂತಹ ಜಾತಕರಿಗೆ ಬಹಳಷ್ಟು ಆತ್ಮವಿಶ್ವಾಸ ಅದಕ್ಕಿರುತ್ತೆ. ಬಹಳ ಓವರ್ ಕಾನ್ಫಿಡೆನ್ಸ್ ಆಗಿ ಅವರು ವರ್ತಿಸ್ತಕ್ಕಂಥದ್ದು, ತುಂಬಾ ಛಲವಾದಿಗಳಿರ್ತಕ್ಕಂಥದ್ದು. ಈ ಕಾರಣದಿಂದ ಸ್ವಲ್ಪ ದೃಷ್ಟಿದೋಷಗಳು ತುಂಬಾ ಕ್ಷೀಣವಾಗಿರ್ತಕ್ಕಂಥದ್ದು. ಲಗ್ನಾಧಿಪತಿ ಸ್ವಗ್ರಹಿಯಾಗಿದ್ರೆ ಅಥವಾ ಕೇಂದ್ರ ತ್ರಿಕೋಣದಲ್ಲಿ ಬಲಿಷ್ಠವಾಗಿದ್ರೆ ಜಾತಕನಲ್ಲಿ ಆತ್ಮಬಲ ತುಂಬಾ ಪ್ರಬಲವಾಗಿರುತ್ತೆ. ತುಂಬಾ ಪ್ರಬಲವಾಗಿ ಆತ್ಮಬಲ ಇದ್ದಾಗ ದೃಷ್ಟಿದೋಷಗಳು ಬೀಳುವಂಥದ್ದು ತುಂಬಾ ಕಡಿಮೆ ಆಗಿರ್ತಕ್ಕಂಥದ್ದು. ಇನ್ನು ಕುಂಡಲಿಯಲ್ಲಿ ಚತುರ್ಥ ಭಾವ ಒಂದು ವೇಳೆ ಬಲಿಷ್ಠವಾಗಿದ್ರೆ ಇಂತಹ ಜಾತಕನು ವೈಚಾರಿಕ ದೃಷ್ಟಿಯಿಂದ ಪರಿಪಕ್ವನಾಗಿರ್ತಕ್ಕಂಥದ್ದು ಕಂಡುಬರುತ್ತೆ, ತುಂಬಾ ವೈಚಾರಿಕತೆಯಿಂದ ಕೂಡಿ ಬರ್ತಕ್ಕಂಥದ್ದು. ಇನ್ನು ಈತನ ಮಾನಸಿಕ ಶಕ್ತಿಯ ಮೇಲೆ ಯಾವುದೇ ಪ್ರಕಾರದ ದೃಷ್ಟಿಯ ದೋಷದಂತಹ ಪ್ರಭಾವಗಳು ಬೀಳಲ್ಲ. ಅವನಿಗೆ ದೃಷ್ಟಿದೋಷಗಳು ತುಂಬಾ ಕಡಿಮೆ ಆಗಿರ್ತಕ್ಕಂಥದ್ದು.
ಕೆಲವೊಂದು ಸಂದರ್ಭದಲ್ಲಿ ಇಂತಹ ವ್ಯಕ್ತಿಗಳಿಗೆ ದೃಷ್ಟಿದೋಷ ಆಗುತ್ತೆ, ಆದ್ರೆ ಸಾಧ್ಯತೆಗಳು ತುಂಬಾ ಕಡಿಮೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಆ ನುರಿತ ಜ್ಯೋತಿಷ್ಯರಲ್ಲಿ ನಿಮ್ಮ ಜಾತಕವನ್ನು ಪರಿಶೀಲಿಸಿ ನಿಮಗೆ ದೃಷ್ಟಿದೋಷದ ಪ್ರಭಾವ ಇದೆಯಾ ಇಲ್ವಾ ಅನ್ನುವಂಥದ್ದು ಪರಿಶೀಲನೆ ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಅದಕ್ಕೆ ಸಾಕಷ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರಗಳು ಕೂಡ ಇದೆ. ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆ ಫಲ ಸಿಗುತ್ತೆ. ಜೊತೆಗೆ ಈ ದೃಷ್ಟಿದೋಷಕ್ಕೆ ಸಂಬಂಧಿಸಿರ್ತಕ್ಕಂತಹ ಬಹಳಷ್ಟು ವಿಡಿಯೋಗಳನ್ನ ನಮ್ಮ ಚಾನೆಲ್ ಅಲ್ಲಿ ಸಿಗ್ತಾ ಇರತಕ್ಕಂಥದ್ದು. ಆ, ಮುಂದಿನ ವಿಡಿಯೋದಲ್ಲಿ ಯಾರ ಒಂದು ದೃಷ್ಟಿದೋಷ ಆ, ತಗುಲ್ತದೆ, ಎಂಥವರ ಒಂದು ದೃಷ್ಟಿ ಆ, ಇರುವಂಥದ್ದು ನಮ್ಮ ಮೇಲೆ ಅದರ ಪರಿಣಾಮಗಳು ಬೀರುತ್ತೆ ಅನ್ನುವಂಥದ್ರ ಬಗ್ಗೆ ವಿಶೇಷವಾಗಿ ನಿಮಗೆ ವಿಡಿಯೋ ಬರ್ತಾ ಇರತಕ್ಕಂಥದ್ದು. ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋದ ಕೆಳಗಡೆ ದೃಷ್ಟಿದೋಷಕ್ಕೆ ಸಂಬಂಧಿಸಿರ್ತಕ್ಕಂತಹ ಆ, ಮತ್ತೆ ಬೇರೆ ಬೇರೆ ವಿಡಿಯೋಗಳು ಸಿಗ್ತವೆ, ನೋಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಹೋಗೋದಕ್ಕಿಂತ ಮುಂಚೆ ಒಂದು ವಿಶೇಷವಾಗಿರತಕ್ಕಂಥ ವಿಡಿಯೋ ಸಿಗುತ್ತೆ, ಆ ವಿಡಿಯೋನ ನೀವು ನೋಡ್ಕೊಂಡು ಹೋಗಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.